ಗೌಡನಕಟ್ಟೆ ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿದ್ದ ಹುಲಿ ಸೆರೆ. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಗೌಡನಕಟ್ಟೆ ಗ್ರಾಮ ತಡರಾತ್ರಿ ತಾಯಿ ಹುಲಿ ಸೆರೆ ಹಿಡಿಯಲಾಗಿದೆ. ಮರಿ ಹುಲಿಗಳಿಗಾಗಿ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಹುಲಿ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ಗೌಡನಕಟ್ಟೆ ಗ್ರಾಮದ ಜನ. ನಿನ್ನೆಯಷ್ಟೇ ಹುಲಿ ದಾಳಿಯಿಂದ ಬಚಾವಾಗಿದ್ದ ಇಬ್ಬರು ರೈತರು. ಹೀಗಾಗಿ ಹುಲಿ ಸೆರೆ ಹಿಡಿಯುವಂತೆ ಒತ್ತಾಯಿಸಿದ್ದ ಗ್ರಾಮಸ್ಥರು ಗ್ರಾಮಸ್ಥರ ಆಕ್ರೋಶಕ್ಕೆ ರಾತ್ರಿ ಇಡೀ ಹುಲಿ ಸೆರೆಗೆ ಕಾರ್ಯಾಚರಣೆ ಮಾಡಲಾಗಿದೆ. ತಡರಾತ್ರಿ ತಾಯಿ ಹುಲಿ ಸೆರೆ ಹಿಡಿಯುವಲ್ಲಿ ಅರಣ್ಯ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಗ್ರಾಮದ ಹೊರವಲಯದ ಹೊಲದ ಮಧ್ಯ ಅಡಗಿ ಕುಳಿತಿದ್ದ ಹುಲಿ ಅರವಳಿಕೆ ನೀಡಿ ಹುಲಿ ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹುಲಿಯನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲಾಗಿದೆ. ಮರಿ ಹುಲಿಗಳಿಗಾಗಿ ಇದೀಗ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿದೆ. ನಾಲ್ಕು ಆನೆಗಳೊಂದಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಒಂದು ಕಾರ್ಯಾಚರಣೆಯನ್ನ ಮಾಡಿರೋದು.
ಆಯ್ತು ಆಯ್ತು ಆಯ್ತು.
ಇಲ್ಲಿ ಸರ್, ಒಂದ್ ಮರ ಬೇಡ ಅಲ್ಲಿ.
ಇನ್ನೇನ್ವಲ್ಲ, ಬೇಲೆ ಇಲ್ಲ ಸರ್. ಒಂದ್ ಮರ ಮರ
ಮನೆ ಕಟ್ಕೊಳ್ಳ ಅಂದ್ರೆ ನಮ್ಮ ಮನೆ ಮರ ಇರೋ ಕುಸ್ಕೊ ಬರಂಗಿಲ್ಲ.
ನಿನ್ಗೆ ನಾ ಹೇಳೋದು ಹೇಳಣ, ಹಾ ದೇವೇಂದ್ರಣ್ಣ, ನಾ ಹೇಳೋದು ಗೊತ್ತಾ?
ಮನೇಲಿರೋ ಮರ ಕೂದ್ರು ಹೊಟ್ಟೈತೆ.
ನಿಮ್ಮ ಆ ಇನ್ನೊಬ್ಬರು ಹಿಂಗೆ ಹುಲಿ, ಇನ್ನೊಬ್ಬ ಹುಲಿ ಊರ್ ಹಾಕೊಂಡವನೆ ಚರ್ಮ ಹಾಕೊಂಡ್ ಬೇಡ.
ಬರೀ ನಮ್ದೇ ಮೇಲೆ ಮರ ಕುತ್ಕೊಂಡು ಮುಗೀತು.
ನಿನ್ ಸಮಸ್ಯೆ ಏನದು ಇಲ್ಲಿ ಇವತ್ತದು? ಅದ್ನ ಮಾತಾಡ್ ನೀನು, ಅದ್ನೇ ಮಾತಾಡಿ.
ಎಲ್ಲ ಅದೇ, ಎಲ್ಲದು ಅದಕ್ಕೆ ಬರೋದು.
ಈಗ ನಾ ಹೇಳ್ತಾರ ಏನಂತ ಈಗ ಅದ್ನೇ ಮನೆ ಮಾತಾಡು.
ಎಲ್ಲ ಅದ್ನೇ ಅದ್ನೇ ಕೇಳಿದ್ದು, ಅದ್ನೇ ಕೇಳಿದ್ದು.
ಇವ್ರು ಬಿಡ್ಬೇಡ ನೀನು.
ಹ
ನಾಲ್ಕು ಮರ ಕಿಟಾಕಿ ನಾಲ್ಕು ಜನವ ತಿನ್ಕಂದ್ರೆ ತಿನ್ಕಲ್ಲೇ. ನಮ್ ರೈತರು ಒಂದ್ ಸಾವಿರ ಪರಿಹಾರ ಕೊಡ್ದ ತಾಕತ್ತು ಉಳಿಕಲ್ಲೇ ಕಡ ಯಾಕೆ?
ಪಾಪ ಅವ್ರು ಅವ್ರದ್ದು ಜೀವ ತಾನೆ ನಮ್ಮಂಗೆ.
ಈಗ ನಿನ್ನ ಹುಲಿ ಬಿಟ್ಟು ಬೆಳಿಗ್ಗೆ ನೀನ್ ಸತ್ತ ಬಿಡ್ತೀಯ ಇವಾಗ.
ಹಂಗಲ್ಲ, ಅವರು ಅವರು ನಮ್ಮಂಗೆ ಜೀವ ಇರೋ ಮನ್ಸ ತಾನೆ.
ನಿನಗ್ ಕೊಡ್ತಾರಲ್ಲ ಕೈಯ, ನಿನಗ್ ಕಟ್ ನಿನ್ಗೆ ನಿನ್ ಮೂರ್ ಲಕ್ಷ ಎರಡ್ ಲಕ್ಷ ಐದ್ ಲಕ್ಷ ಹಿಂಗ್ ಬೆಳಕಾಗಿಲ್ಲ ಅಲ್ಲ.
ಅವ್ರನ್ನ ಕಟ್ಟಾಕ್ಬಿಟ್ಟು ನಾವ್ ಅದ್ ಹೆಂಗಪ್ಪ ನೆಮ್ಮದಿಲ್ ಹೋದಿ ಏನ್ ದೇವೇಂದ್ರ? ಅವ್ರನ್ನ ಕಟ್ಟಾಕ್ಬಿಟ್ಟು ನಾವ್ ಅದ್ ಹೆಂಗ್ ನೆಮ್ಮದಿಲ್ ಹೋಗ್ಕಾಬಿಟ್ಟದು?
ಬೆಳಿಗ್ಗೆ ಆರ್ ಗಂಟೆ ಏಳು ಗಂಟೆ ಹುಲಿ ಬಂದದ ನೋಡೋರು ಇವ್ರ ಕಣ್ಣಾರ ಹಿಡಿದಾರ.